ಇದು ಬೇಲ್ಕೆರೆ ಊರು ಅಂತ, ಶಿವರಾಮ್ ಕಾರಂತ ಒಳಗಡೆ ಬೇಲ್ಕೆರೆ ಊರು ಇದು, ದೊಡ್ಡದು ಬೇಲ್ಕೆರೆ ಇದು. ಎಲ್ಲ ಫುಲ್ ಡೆವಲಪ್ಮೆಂಟ್ ಆಗಿದೆ ಎಲ್ಲ ಬೇಲ್ಕೆರೆ. ಇದು ನೆಲಮಂಗಲದಿಂದ ಬರ್ತಾ ಇರೋದು ಬಸ್ ಇದು. ಲೇಔಟ್ ಕೆಲಸ ಮಾಡ್ತಾ ಇದ್ದಾರೆಲ್ಲ ಫುಲ್ಲು. ಇದು 150 ಫೀಟ್ ರೋಡ್ ಇದು, ಇದು ಮಾಡ್ತಾ ಇರೋದು 150 ಫೀಟ್ ರೋಡ್ ಇದು. ಎಲ್ಲ ರೋಡಲ್ಲಿ ಅಗಲ ಮಾಡ್ತಾ ಇದಾರಲ್ಲ ಅಲ್ಲಿ ಎಲ್ಲ ಬಿಲ್ಡಿಂಗ್ ಎಲ್ಲ ಹೊಡೆದಾಕ್ತಾರೆ. ಇದು ದೊಡ್ಡ ಸರ್ಕಲ್ ಆಗುತ್ತೆ ಇದು ಇದಕ್ಕೆ ಫ್ಯೂಚರ್ಗೆ. ಇದೆಲ್ಲ ಬೇಲ್ಕೆರೆ ನೋಡಿ, ಪೆಟ್ರೋಲ್ ಬಂಕ್ ಎಲ್ಲ ಹೊಡೆದಾಕ್ತಾರೆ. ಆ ರೋಡ್ ಇದೆಯಲ್ಲ ಅಲ್ಲಿ, ಆ ರೋಡೆಲ್ಲ ಸ್ಟ್ರೀಟ್ ಹಂಗೆ ಮಾಡ್ತಾರೆ. 150 ಫೀಟ್ ರೋಡ್ ಇದು. ಇದು ನೇರ ಪೆಟ್ರೋಲ್ ಬಂಕ್ ಹೋಗುತ್ತೆ. ಇದೆಲ್ಲ ಬೇಲ್ಕೆರೆ ಊರು. ಇದು ಒಳಗಡೆ ಲೇಔಟ್ ತುಂಬ ದೊಡ್ಡದಾಗಿ ಮಾಡಿದ್ದಾರೆ, ಶಿವರಾಮ್ ಕಾರಂತ್ ಲೇಔಟ್. ನೋಡಿ, ಇದೆಲ್ಲ ಬೇಲ್ಕೆರೆ ವಿಲೇಜ್ ಇದೆಲ್ಲ. ಇಲ್ಲಿ ಲೆಫ್ಟ್ ಹೋದ್ರೆ ಶಿವಕೋಟೆ ನೆಲಮಂಗಲಕ್ಕೆ ಹೋಗುತ್ತೆ, ಸ್ಟ್ರೀಟ್ ಹೋದ್ರೆ ಮಾವಳಿಪುರಕ್ಕೆ ಹೋಗುತ್ತೆ. ಇದು ಶಿವರಾಮ್ ಕಾರಂತ್ ಲೇಔಟ್ ಮಾಡಿರೋದು. ಇದು ಲೇಔಟ್ ಅಕ್ವೈರ್ ಮಾಡ್ಕೊಂಡು. ಹಿಂಗೆ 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 ಸ್ಟ್ರೈಟ್ ನಡಿ, ಹಿಂಗೆ ಸ್ಟ್ರೈಟ್ ನಡಿ, ಹಿಂಗೆ ಹೋಗು. ಅಲ್ಲೊಂದು ರೋಡ್ ಬರ್ತದೆ, ರೋಡ್ ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್. ಇದು ನೆಲಮಂಗಲಕ್ಕೆ ಹೋಗೋ ರೋಡ್ ಇದು, ನೆಲಮಂಗಲ.
ಇಲ್ಲಿ 150 ಫೀಟ್ ರೋಡ್ ಬರುತ್ತೆ ಈಗ. ವಿಲೇಜ್ ಪಕ್ಕದಲ್ಲಿ 150 ಫೀಟ್ ದೊಡ್ಡ ರೋಡು. ಇದೆಲ್ಲ ಟ್ರಾಫಿಕ್ ಎಲ್ಲ ಕಮ್ಮಿ ಆಗುತ್ತೆ ರೋಡ್ ಮಾಡಿಬಿಟ್ರೆ ಅವಾಗೆಲ್ಲ. Right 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 right. ನೋಡಿ ನಮ್ಮ ಸೈಟ್ ಇದು 150 ಫೀಟ್ ನೋಡಿ. ಇದು ಇದು ರಿಪೇರಿಂಗ್ ನೋಡಿ, ಜೆಂಟ್ ಆಗುತ್ತೆ ನೋಡಿ ಇದು. ಇದು ನೋಡಿ 150 ಫೀಟ್ ರೋಡ್ ಇದು. ಆ ಕಡೆ ವಿಲೇಜು, ವಿಲೇಜ್ ಆದಮೇಲೆ ರೋಡ್ ಇದು. ಈ ರೋಡೆಲ್ಲ ಮಾಡಿದ್ರೆ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅವಾಗ. ಇವಾಗ ತೋರಿಸಿರೋ ಟ್ರಾಫಿಕ್ ಎಲ್ಲ ಇಲ್ಲಿ ಕಮ್ಮಿ ಆಗುತ್ತೆ ರೋಡು. ಎಲ್ಲ ಲಾರಿ ಪಾರಿ ಎಲ್ಲ ಇಲ್ಲಿ ಹೋಗ್ತಾರೆ, ಬಸ್ಸುಗಳು ಎಲ್ಲ ಸಣ್ಣ ಪುಟ್ಟ ವೆಹಿಕಲ್ಸು ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ. Local school van, school bus. Petrol bunk ತೋರಿಸ್ತಲ್ಲ, ಇದೆ ಸ್ಟ್ರೈಟ್ ರೋಡ್ ಇದು, ಪೆಟ್ರೋಲ್ ಬಂಕ್ ಇದು. ಎಲ್ಲ ಮುಂದಕ್ಕೆ ಒಳ್ಳೆ ಕಮರ್ಷಿಯಲ್ ಆಗುತ್ತೆ ಇದೆಲ್ಲ ಈ ಕಡೆ ಎಲ್ಲ 150 ಫೀಟ್ ರೋಡಲ್ಲಿ. ಇದು ಬೆಲ್ಕೆರೆ ಪಕ್ಕದಲ್ಲಿ ಮಾಡಿರೋ ಲೇಔಟ್ ಇದು, ಶಿವರಾಮ್ ಕಾರಂತ್ ಲೇಔಟ್ ಇದು. ಚೆನ್ನಾಗಿ ಮಾಡಿದ್ದಾರೆ ನೀಟಾಗಿ. ಒಂದು 300-400 ಸೈಟು ನೀಟಾಗಿ ಮಾಡಿದ್ದಾರೆ. 400 ಸೈಟ್. ಇದು ಹಳೆಯ ರೋಡ್ ಇದು. ಇದು ಮೋಸ್ಟ್ಲಿ ದೊಡ್ಡ ರೋಡ್ ಮಾಡ್ತಿದ್ದಾರೆ, 60 ಫೀಟ್ ರೋಡ್, 80 ಫೀಟ್ ರೋಡ್ ಮಾಡ್ತಿದ್ದಾರೆ ಇದು. ಇದೇ ಬೇಲ್ಕೆರೆ ಇದು. ಬೇಲ್ಕೆರೆಯಲ್ಲಿ 372 ಎಕರೆ ಅಕ್ವಿರೇಷನ್ ಆಗಿದೆ ಶಿವರಾಮ್ ಕಾರಂತ್ ಲೇಔಟ್ಗೆ. ಅವಾಗ ತೋರಿಸಿದಲ್ಲ ವಿಲೇಜ್ ಇದು. ನೋಡಿ, ಇದೇ ವಿಲೇಜ್ ಇದು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಆವಾಗಲೇ. ಹಿಂಗಿಂದ ಹಿಂಗೆ ಸ್ಟಾರ್ಟ್ ಮಾಡಿ ಹಿಂಗೆ ಹೋಗಿದ್ದಾರೆ ವಿಲೇಜಲ್ಲಿ ನೋಡಿ, ಹಿಂಗೆ ಬಂದು ಈಗ ಇಲ್ಲಿ ಬಂದು ನೋಡಿ ಇಲ್ಲಿ ಈ ಪಾಯಿಂಟಲ್ಲಿ ಇದೀವಿ ಇಲ್ಲಿಗ. ಈ ಪಾಯಿಂಟಲ್ಲಿ ಇದೀವಿ ಇಲ್ಲಿಗ. ಇದು ಇಲ್ಲೇ ರೋಡ್ ಮಾಡ್ತಾರೆ. 150 ಫೀಟ್ ರೋಡ್ ಇಲ್ಲಿ ಮಾಡ್ತಾ ಇದ್ದಾರೆ ಇಲ್ಲಿಗ. ಈ ಪಾಯಿಂಟಲ್ಲಿ ಬರುತ್ತೆ 150 ಫೀಟ್ ರೋಡು. ಇದು ಪೇಪರ್ ಇಲ್ಲಿ ಬರುತ್ತೆ, ಇದು ಬರುತ್ತೆ ಪೇಪರಿಂಗ್ ರೋಡು. 330 ನೋಡಿ ಇಲ್ಲಿ ಬರುತ್ತೆ ನೋಡಿ ಇಲ್ಲಿ. ಇದು ಹಳೇದು 150 ಫೀಟ್ ಇದು ಹಳೆ ವಿಲೇಜ್ ಮ್ಯಾಪ್ ಇದು. ಹೊಸದೆಲ್ಲ ಅಪ್ಲೋಡ್ ಮಾಡ್ತೀವಿ ನೀಟಾಗಿ, ಹಳೇದು ತೋರಿಸ್ತೀವಿ, ಹಳೇದು ಮುಖ್ಯ ಅಲ್ವಾ. ಇದೇ ಮಾವಳಿಪುರ, ಇದು ಮಾವಳಿಪುರ, ಇದು ಶಿಲ್ಬೇಪುರ ಅಂತ. ಇದು ನೆಲಮಂಗಲ ಮೈನ್ ರೋಡ್ ಇದು. ನೆಲಮಂಗಲ ಇದಕ್ಕೆ ಹೋಗುತ್ತೆ, ಹೆಸರುಘಟ್ಟ ಮೈನ್ ರೋಡ್ಗೆ ಇದು. ಇದು ಚಿಕ್ಕ ದೊಡ್ಡ ಬ್ಯಾಲ್ಕೆರೆ, ಇದು ದೊಡ್ಡ ಬ್ಯಾಲ್ಕೆರೆ, ಇದು ಬ್ಯಾಲ್ಕೆರೆ ಅಂತ ಇದು ಊರು.
ದೊಡ್ಡ ಬ್ಯಾಲ್ಕೆರೆ ಅದು. ಬ್ಯಾಲ್ಕೆರೆ 335 ಎಕರೆ ಅಕ್ವಿಸಿಷನ್ ಇದೆ ಶಿವರಾಮ್ ಕಾರಂತ್ ಲೇಔಟ್ಗಿದು. ಇದು ದೊಡ್ಡ ವಿಲೇಜ್ ಇದು. ಎಲ್ಲ ಫುಲ್ ಡೆವಲಪ್ಮೆಂಟ್ ಹಾಕೋಬಿಟ್ಟೈತಿ ಇದು. ಇಲ್ಲಿ ಹೋದರೆ ಕಾಲ್ತಿಮ್ನಳ್ಳಿ, ಕಾಲ್ತಿಮ್ನಳ್ಳಿ ಇದು. ಲೇಔಟ್ ಕೆಲಸಗಳು ಮಾಡ್ತಾ ಇದ್ದಾರೆ ಇಲ್ಲಿ. ಇದನ್ನು CA property ಮಾಡ್ತಾಯಿದ್ದಾರೆ. CA property layout ಕೆಲಸಗಳು ಮಾಡ್ತಾವ್ರೆ ನೀಟಾಗಿ. ಇದು 40 ಫೀಟ್ ರೋಡ್ ಇದು. ಲೇಔಟ್ ಕೆಲಸ ಮಾಡ್ತಾ ಇದ್ದಾರಲ್ಲ, JCB ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ತಂದು ಕೆಲಸ ನಿಲ್ಲಿಸಿದ್ದಾರೆ ಶಿವರಾಮ್ ಕಾರಂತ್ ಲೇಔಟು. ಇಲ್ಲಿಂದ ಜಸ್ಟ್ ಒಂದು 300 ಅಡಿ ಬಿಟ್ಟರೆ ಪೆರಿಫೆರಿ ರಿಂಗ್ ರೋಡ್ ಬರುತ್ತೆ. 335 ರೋಡ್ ಬರುತ್ತೆ ಇಲ್ಲಿ. ಆ ಮರಗಳಿದೆಯಲ್ಲ, ಆ ಮರ ಎಲ್ಲ ಹೊಡೆದಾಕ್ತಾರೆ. ಅದು 335 ರೋಡದು, 335 ರೋಡದು, ದೊಡ್ಡ ರೋಡ್, ಪೆರಿಫೆರಿ ರಿಂಗ್ ರೋಡದು. ಈಗ ಅದೇ ಸ್ಪಾಟ್ ಇದೀವಿ ನಾವು ಇಲ್ಲಿ. ಅಲ್ಲೆಲ್ಲ ಗಾಡಿ ಹೋಗೋಕ್ಕಾಗಲ್ಲ, ಖರೆ ಇಲ್ಲೇ ನಿಂತ್ಕೊಂಡು ನಾವು ಇದು ಮಾಡಿದ್ದೀವಿ. ನಡ್ಕೊಂಡು ಹೋದರೆ ಎಲ್ಲ ಕಲ್ಲು ಮಣ್ಣು ಜಾಸ್ತಿ ಇರುತ್ತಲ್ಲ ಅಲ್ಲಿ ಗಿಡಗಳು. ಇದೇ 335 ರೋಡ್ ಇದು, ಪೆರಿಫೆರಿ ರಿಂಗ್ ರೋಡ್ ಇದು. ನೀಲಗಿರಿ ತೋಪೆಲ್ಲ ಹೋಗುತ್ತೆ. ಈ ನೀಲಗಿರಿ ತೋಪು ಹಿಂಗೇ ಹೋದರೆ ದೇವನಹಳ್ಳಿ, ರೈಟ್ ಸೈಡ್ ಹಂಗೆ ಹೊಸಕೋಟೆ ಅಲ್ಲಿ ಕರೆಕ್ಟ್ ಆಗುತ್ತೆ ರೋಡ್ ಇದು, ಪೆರಿಫೆರಿ ರಿಂಗ್ ರೋಡು. ಈ ಕಡೆ ಹೋದರೆ ಚಿಕ್ಕಬಾಣಾವರ, ಚಿಕ್ಕಬಾಣಾವರ ಅಂತೀರಿ ಇದು, ಸಾರಿ, ಇದು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. ಹಂಗೆ ಹೋದರೆ ಮಾಗಡಿ ರೋಡು, ಮಾಗಡಿ ಹತ್ರ ಸೀಗೆಹಳ್ಳಿ, ಸೀಗೆಹಳ್ಳಿ ಅಲ್ಲೇ ಕನೆಕ್ಟ್ ಆಗುತ್ತೆ ರೋಡ್ ಇದು. ಈ ರೋಡ್ ಇದು ತುಮಕೂರು ರೋಡ್ ಹತ್ರ ಬೆಂಗಳೂರು ಎಕ್ಸಿಬಿಷನ್ ನಡೀತದೆ, ನೈಸ್ ರೋಡ್ ಹತ್ರ ಜಂಕ್ಷನ್ನು, ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. ಅಲ್ಲಿ ಕರೆಕ್ಟ್ ಮಾಗಡಿ ರೋಡ್ ಹತ್ರ ಸೀಗೆಹಳ್ಳಿ ಗೇಟು ಅಲ್ಲಿ ಕನೆಕ್ಟ್ ಆಗುತ್ತೆ ಇದು. 330 ರೋಡ್ ಇದೆ ಸ್ಪಾಟ್ ಇದು. ನಾವು ತೋರಿಸ್ತಾರೆ ಬಿಡಿ, ಇದೇ ಸ್ಪಾಟ್. ಇದೆಲ್ಲ ಗಿಡಗೆಲ್ಲ ಹೊಡೆದಾಕ್ತಾರೆ, ಎಲ್ಲ ಮಾರ್ಕಿಂಗ್ ಎಲ್ಲ ಆಗಿದೆ ಕಲ್ಲುಗಳಲ್ಲಿ, ಹೊಡೆದಾಕಿ ನೀಟಾಗೆಲ್ಲ ಮಾಡ್ತಾರೆ ರೋಡ್ಗಳೆಲ್ಲ. ಸ್ಟಾರ್ಟ್ ಆಗೈತೆ ಕಣೋದು. ನೀವು ಸುಮ್ಮನೆ ಇರೋ, ಹೇಳ್ಬಿಟ್ಟು ಸುಮ್ಮನೆ ಇದ್ಬಿಡು, ಮಾತಾಡೋವಾಗ ನಾನು ಆಫ್ ಮಾಡಿದೆ ಇವಾಗ. ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದು. ಲೇಔಟ್ಗಳು ಮಾಡಿದಾರಲ್ಲ ಈ ಕಡೆ ಎಲ್ಲ, BDA layout.
60 ಫೀಟ್ ರೋಡ್ ಇದು. ಬೇಲಕೆರೆ ಊರು ಪಕ್ಕ ಇದು. ಒಂದು ಲಕ್ಷ PU college ಅಂತ. ಎಲ್ಲ ಫುಲ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರಲ್ಲ ಇಲ್ಲೆಲ್ಲ ವರ್ಕು. ಒಂದು ಕ್ರಿಶ್ಚಿಯನ್ಸ್ ದೇವಸ್ಥಾನ ಇದೆ ಇಲ್ಲೊಂದು, Christians church. College 60 feet road. ಅಲ್ಲೊಂದು ದೊಡ್ಡ ಸರ್ಕಲ್ ನಡೀತಿದೆ, ಸರ್ಕಲ್ 80 ಫೀಟ್ ರೋಡ್. ಬಿಗ್ ಜಂಕ್ಷನ್ ಇದೆ, 80 ಫೀಟ್ ರೋಡ್ ಬಿಗ್ ಜಂಕ್ಷನ್ ಇದು. ನಾಲ್ಕು ಕಡೆ ಜಂಕ್ಷನ್ ಇದು. ಇದು ಯಲಹಂಕದಿಂದ ಬರ್ತಾ ರೋಡ್ ಇದು, ಹೊಸ ರೋಡ್ ಇದು. ಯಲಹಂಕದಿಂದ ಬರ್ತಾ ಹೊಸ ರೋಡು. ಹಿಂಗೊಂದು ಚಿಕ್ಕಬಾಣಾವರಕ್ಕೆ ಹೋಗುತ್ತೆ. ಚಿಕ್ಕಬಾಣಾವರ, ಯಲಹಂಕ, ಚಿಕ್ಕಬಾಣಾವರ. ಇದು ಹೆಸರುಘಟ್ಟ, ಹೆಸರುಘಟ್ಟ ಕನೆಕ್ಟ್ ಆಗುತ್ತೆ ಹೆಸರುಘಟ್ಟಗೆ. 80 ಫೀಟ್ ರೋಡ್ ಇದು. ಅದೇ ಊರು ಬೇಲಕೆರೆ ಊರು, ಅದೇ ಬ್ಯಾಕ್ ಸೈಡ್ ನಿಂತಿದ್ದೀವಿ, ಫುಲ್ಲು ಎಂಡಲ್ಲಿ ನಿಂತಿದ್ದೀವಿ ಈಗ. ಇದು ಬಿಗ್ ಜಂಕ್ಷನ್ 80 ಫೀಟ್ ರೋಡು. ಎಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ, ಡೆವಲಪ್ಮೆಂಟ್ ವರ್ಕ್ ನಡೀತಾ ಇರುತ್ತೆ ಎಲ್ಲ ಕೆಲಸಗಳು ಇಲ್ಲಿ. ಎಲ್ಲ ಫುಲ್ ಸೈಟ್ಗಳೆಲ್ಲ ಮಾಡಿದ್ದಾರೆ ಆ ಕಡೆ ಎಲ್ಲ ಇಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ವಿಷಯ ಇದ್ದರೆ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಏನೇ ಇದೆ ಫೋನ್ ನಂಬರು ಹಾಕ್ತೀವಿ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಫೋನ್ ಮಾಡಬೇಡಿ, ಏನೋ ಒಳ್ಳೆ ವಿಷಯ ಇದ್ದರೆ ಫೋನ್ ಮಾಡಿ. Thank you very much.